Hi guys, ನಮಸ್ಕಾರ. Welcome to my channel, welcome to our channel, Avi and Lakshmi. You want say hi?
Hi.
<laughs> Okay, so I think ಈ ವಿಡಿಯೋ ನಾನು ಆರು ತಿಂಗಳುಗಳಾದ್ಮೇಲೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಮಾಡ್ತಾ ಇದ್ದೀನಿ. ತುಂಬಾ ದಿವಸಗಳಾಯಿತು ಮಾಡಲಿಕ್ಕೆ, ನಂಗೆ ಮಾಡಲಿಕ್ಕೆ ಆಗಲಿಲ್ಲ. Because if you know, ನಾನು ಒಬ್ಬಳೇ ಇರೋದಿಲ್ಲಿ Australia ದಲ್ಲಿ ಇವನ ಜೊತೆ. ಸೊ ಫುಲ್ ಟೈಮ್ ಜಾಬ್, ಇದನ್ನು ಎರಡನ್ನೂ ಮ್ಯಾನೇಜ್ ಮಾಡ್ತಾ ನನಗೆ ವ್ಲಾಗಿಂಗ್ ಕಡೆ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಬಟ್ ಇವತ್ತು Sunday and all of a sudden I thought I should give it a try. And ಅದು ಅಲ್ಲದೆ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ, ಮೆಲ್ಬೋರ್ನ್ ಎಕ್ವೇರಿಯಂ ನೋಡಬೇಕಂತ ಹೇಳಿ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ತೋರ್ಸೋಣ ಆ್ಯಂಡ್ ಎರಡು ರೆಸಿಪಿನೂ ಕೂಡ ತೋರಿಸ್ಬೇಕು ಅಂತ ಇದ್ದೀನಿ. ವೇಟ್ ಪುಟ, ಒಂದು ಆಲ್ರೆಡಿ ಮಾಡಿಟ್ಟಿದ್ದೀನಿ ನಿನ್ನೆ, I mean like ನಿನ್ನೆ ಮಾಡಿಟ್ಟಿದ್ದೀನಿ ರಾಗಿ ಲಡ್ಡು ವಿತೌಟ್ ಶುಗರ್.
Hi Bomma.
ಶುಗರ್ ಇಲ್ಲ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸ್ವೀಟ್ ಆಗಿದೆ. ಸೊ ಅದನ್ನು ನಾನು ಇದರಲ್ಲಿ ಕವರ್ ಮಾಡ್ತೀನಿ. ಆ್ಯಂಡ್ ಒನ್ ಮೋರ್ ಇವತ್ತು ಮಾಡ್ತಿದ್ದೀನಿ home made pizza, very simple, but first time try ಮಾಡ್ತಿದ್ದೀನಿ.
Very simple yummy.
ಸೊ ಆ ರೆಸಿಪಿ ಕೂಡ ಕವರ್ ಮಾಡ್ತೀನಿ. ಸೊ ಈ ವ್ಲಾಗಲ್ಲಿ ಎರಡು ರೆಸಿಪಿ ಆ್ಯಂಡ್ ಹೊರಗಡೆ ಔಟಿಂಗ್ ವ್ಲಾಗ್ ಇರುತ್ತೆ.
ದೊಡ್ಡ ಬ್ಲಾಗ್ ಮಾಡು, ದೊಡ್ಡದು.
<laughs> ದೊಡ್ಡ ವ್ಲಾಗ್ ಅಂತೆ, ನೋಡ್ಬೇಕಲ್ಲ ಇವರು. ಕೇಳು, ನೋಡ್ತಾರಾ ಕೇಳು,
ನೋಡ್ತೀಯಾ?
ನೋಡ್ತೀರಾ?
ನೋಡ್ತೀರಾ?
ಓಕೆ, ಅವನೇ ಹೇಳ್ತಾನೆ ನೋಡ್ತಾನೆ.
ಹೌದು, ದೊಡ್ಡ ಮಾಡು, ದೊಡ್ಡದು.
ಸೊ ನಂಗೆ ಗೊತ್ತಿಲ್ಲ ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಯಾರೆಲ್ಲ ಸ್ಟಿಕ್ ಆನ್ ಆಗಿದ್ದೀರಾ ಇನ್ನೂ, and if you at least one person remembers me or not, but ನನಗೆ ಮಾಡಬೇಕು ಅಂತ ಅನಿಸ್ತು, ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಈ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆಗಿದ್ದರೆ ಲೈಕ್ ಮಾಡಿ.
ದೊಡ್ಡ ಬ್ಲಾಗ್ ಮಾಡು, ದೊಡ್ಡ ಬ್ಲಾಗ್ ಮಾಡು ಇವಾಗಲೇ.
ಹಾಂ,
ಇಲ್ಲಿ ಇವಾಗ ಸ್ವಲ್ಪ
ಇದು ಇಷ್ಟೇ, ಇದು ಇಂಟ್ರಡಕ್ಷನ್ ಅಷ್ಟೇ ಕಣೋ. ಇನ್ನು ಹೋಗ್ತಾ ಹೋಗ್ತಾ ಬೇರೆ ವ್ಲಾಗ್ ಎಲ್ಲ ಮಾಡೋಣ, ಆಯಿತಾ?
ಬೇರೆ ಇದೆ ಇವಾಗ ದೊಡ್ಡ ಬ್ಲಾಗ್.
ನೋಡಿ, ಇದರಲ್ಲಿ ಇಂಟ್ರಡಕ್ಷನಲ್ಲೇ ಮಾತಾಡೋದ್ರಲ್ಲೇ ದೊಡ್ಡದು ಮಾಡು ಅಂತ ಹೇಳ್ತಾ ಇದ್ದೆ ನನ್ನ ಮಗ. ಯಾ, ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
No, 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 ದೊಡ್ಡ
ಈಗ will continue the vlog as he says. See you in some time.
ಇವಾಗಲ್ಲ, ಇವಾಗಲೇ ಮಾಡು ಇವಾಗ.
ಇದನ್ನು ಹೋಮ್ ಮೇಡ್ ಪಿಜ್ಜಾ ಮಾಡಬೇಕು ಅಂತ ಹೇಳಿ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ ತೊಳೆದ್ಬಿಟ್ಟು. ಆಮೇಲೆ ಇದು ರಾತ್ರಿಗೆ ಇಡ್ಲಿ ಆ್ಯಂಡ್ ನಾಳೆ ಲಂಚ್ ಬಾಕ್ಸ್ಗೆ ಕೂಡ ಇಡ್ಲಿ ಅಂತ ಹೇಳ್ಬಿಟ್ಟು ಉದ್ದಿನ ಬೇಳೆನ ನೆನೆಸ್ಕೊ ನೆನೆಸಿಟ್ಟಿದ್ದೀನಿ.
ನಿನ್ ಜೊತೆ ಫೈಟ್ ಮಾಡ್ತಾ ಇದ್ದಾರೆ ಅವರು.
ಹಿಂದ್ಗಡೆ ಇದು ನಾಯ್ಸ್ ಬರ್ತಾ ಇರೋದು ನಿಮಗೆ. ಇವತ್ತಿನ ಮೆನ್ಯೂ ಪ್ರಕಾರ ಓಟ್ಸ್ ಉಪ್ಮಾ ಮಾಡಬೇಕಾಗಿತ್ತು ಬ್ರೇಕ್ಫಾಸ್ಟ್ಗೆ. ಮಧ್ಯಾಹ್ನ ಪಿಜ್ಜಾ ನಾನು ಆಗಲೇ ಹೇಳ್ದಂಗೆ.
ಆಮೇಲೆ ಪಿಜ್ಜಾ.
ಬಟ್ ನಿನ್ನೆ ಮಾಡಿದ ರೈಸ್ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ರೈಸ್ ದಾಲ್ ಮಾಡಿದ್ದೆ ನಿನ್ನೆ. ಸೊ ರೈಸ್ ಉಳಿದಿರೋದ್ರಿಂದ ತುಂಬಾ ಉಳಿದಿದೆ. ಇದನ್ನೇ ನಾನು ಚಿತ್ರಾನ್ನ ಮಾಡಬೇಕು ಅಂತ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ನಮ್ಮಮ್ಮ ನಮ್ಮಮ್ಮ ಲಕ್ಷ್ಮಿ, ನಾನು ನಾನು ಮಲಗ್ದ. ಇದು ಈಗ ಅಕ್ವೇರಿಯಂ ಹೋಗ್ತಾ ಇದ್ದೀವಿ. ಇವತ್ತು ತುಂಬ ಖುಷಿಯಾಗಿದೆ ನನಗೆ.
ಮೇಲೆ ಮಾಡು.
ಇವತ್ತು ಖುಷಿಯಾಗಿದೆ ತುಂಬ ನನಗೆ, ಯಾಕಂದರೆ ಎಕ್ವೇರಿಯಂ ಹೋಗ್ತಾ ಇರೋದೇ ಅಂತ ಹೇಳಿದ್ದಲ್ಲ, ಅದಕ್ಕೆ.
ಚಿತ್ರಾನ್ನ ರೆಡಿ ಆಯಿತು. ಈಗ ಇದನ್ನು ಗುಳುಂ ಮಾಡಿಬಿಟ್ಟು ರೆಡಿಯಾಗಿ ನಾವು ಅಕ್ವೇರಿಯಂಗೆ ಹೊರಡ್ತಾ ಇದ್ದೀವಿ. ಹೇಗಿದೆ ಪುಟ?
ಚೆನ್ನಾಗಿದೆ.
<laughs> ಓಕೆ, ಸೊ ನಾವು ರೆಡಿ ಆದ್ವಿ ಈಗ. ಎಕ್ಸಾಕ್ಟ್ಲಿ ಹತ್ತು ಗಂಟೆ ಆಗ್ತಾ ಬಂದಿದೆ. ಹತ್ತುವರೆಗಿರೋದು, ಹತ್ರನೇ ಇದೆ ಅಕ್ವೇರಿಯಮು. ಬೇಗ ಹೋಗ್ತಿದ್ದೀವಿ. And this is our outfit.
ನಾನೇ ಪಲ್ಲವಿಲ್ಲ.
Avi, look here.
Hi mummy.
<laughs> Every time you saying hi, hi, hi. Can you please pick up the toy and keep it up, please?
Okay.
Thank you. Thank you, thank you, thank you, thank you. So, see you all at the aquarium.
Okay, blah blah. Hi, ಇವಾಗ ಫೈನಲಿ ಹೋಗ್ತಾ ಇದೀವಿ.
Late ಆಗಿದೆ ಅಲ್ವಾ?
ಇಲ್ಲ ಇಲ್ಲ, ಲೇಟ್ ಆಗಿಲ್ಲ.
We just have ten more minutes. Come. ಬೇಗ ಬೇಗ ಬಾ. Where where did you reach, Avi? Huh? Are you happy? Not happy?
I'm happy.
You happy?
In the photo.
Sea Life Aquarium. Okay. ಬಾ. ಇಲ್ಲ ನೋಡು, ತಂದಿದ್ದೀನಿ ತಂದಿದ್ದೀನಿ. ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
Hi, welcome. ಇವಾಗ ರೀಚ್ ಆದ್ವಿ.
ಹಾರಿಜೆಂಟಲ್ ಇಡಬೇಕು ವಿಡಿಯೋನ.
ಇವಾಗ ರೀಚ್ ಆದ್ವಿ ನಾನು ಭಯ್ಯ.
ಅವ್ಯುಕ್ತ್. ನಾವು ಟಿಕೆಟ್ಸ್ನ ಆಲ್ರೆಡಿ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಇಲ್ಲಿ ಸ್ಕ್ಯಾನ್ ಮಾಡಲಿಕ್ಕೆ ಮಾತ್ರ ಇತ್ತು. ಸ್ಕ್ಯಾನ್ ಮಾಡಿದ ನಂತರ ಈ ಥರ ಒಂದು ಮ್ಯಾಪ್ ಬ್ರೌಚರ್ನ ಕೊಡ್ತಾರೆ. ಇದನ್ನು ಯೂಸ್ ಮಾಡಿಕೊಂಡು ನಾವೀಗ ಎವ್ರಿ ಸ್ಪಾಟ್ನ ನೋಡ್ತಾ ಹೋಗಬೇಕು. ಇಲ್ಲಿ ಒಳಗಡೆ ಎಂಟರ್ ಆದ ತಕ್ಷಣ ಇಲ್ಲಿ ಒಂದು ಫೋಟೋ ಸೆಷನ್ ಕೂಡ ಇತ್ತು. ಅಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಫೋಟೋಸ್ ಕ್ಲಿಕ್ ಮಾಡ್ತಾರೆ. ಆ್ಯಂಡ್ ಒಂದು ಕ್ಯೂ ಆರ್ ಕೋಡ್ ಕೊಡ್ತಾರೆ. ಅದನ್ನು ಕ್ಯೂ ಆರ್ ಕೋಡ್ ಆಕ್ಸೆಸ್ ಮಾಡೋದ್ರ ಮೂಲಕ ನಿಮ್ಮ ಫೋಟೋಸ್ನ ಡೌನ್ಲೋಡ್ ಮಾಡ್ಬೋದು, ಅಥವಾ ನಿಮಗೆ ಒಂದು ಹಾರ್ಡ್ ಕಾಪಿ ಕೂಡ ಕೊಡ್ತಾರೆ.
What is this? What is that? ಏ, ಹಂಗ ಡಿಸ್ಟರ್ಬ್ ಮಾಡಬಾರ್ದಮ್ಮ.
ಅಡಿಷನಲ್ ಕಾಸ್ಟ್ ಮಾಡಬೇಕಾಗುತ್ತೆ. At end of the trip ಮಾಡಬೇಕಾಗುತ್ತೆ.
Look at this. ಹಾ ಹೇಳು, ಹಾ ಹೇಳು. ಏನೂ ಆಗಲ್ಲ, ಸಿ.
ಆ ಮುಟ್ಟ, ಅದಕ್ಕೆ ಮುಟ್ಟು. ನೋಡ, ಪಾಪ ಮುಟ್ತಿದೆ. ಮುಟ್ಟಮ್ಮ.
ಧೈರ್ಯ ಗುಟ್ಟಿ ಬಂತು, ನಿನ್ನ ಹತ್ರನೇ ಬಂತದು.
Hello?
ಇಲ್ಲಿ ನೋಡಮ್ಮ, ಇಲ್ಲಿ ನನ್ನ ನೋಡು ಕನ್ನಡಿಯಿಂದ. ಅದು ಇಲ್ಲೋ. Hi, you can't see me. Avi
ಅದು ನೀರಿಲ್ವಾ?
ಹಾ, ಅಲ್ಲಿ ನೋಡ್ಕೊಂಡು ಹಲ್ಲು ನೋಡೋದ್ರದ್ದು ಹಲ್ಲು
ಅಲ್ಲಿ
ಹಲ್ಲು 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 ನೋಡಿದ್ಯಾ?
ಅದ
ಇಲ್ಲಿ ನೋಡು, ಹೆಂಗ್ ತಿರುಗ್ತಿದೆ ಅದು.
ಅದು ಹಲ್ಲ ತಿಂತದ್ ನೋಡ ಫಿಶ್.
ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ ಅದು. ಏ ಪಾಪ, ಎದುರಿಸ್ಬೇಡ ಅದಕ್ಕೆ. ತಿನ್ನಕ್ ನೋಡ್ತಿದ್ದೆ ನೋಡೋದು ಪಾಪ.
ಯಾಕೆ?
ನೀನೋ ಕೊಡ್ತಾ ಇದೆಯೇನೋ ಅನ್ಕೊಂತಾ ಇದ್ದೆ ಅದು.
Eat it, eat it, eat it.
Four D experience.
All I have to do to be my girl,
Ooh.
you rule my world. Usual way. The song.
Ooh.
You guys, let me tell something to you.
What happened?
Come close. Don't be afraid.
You wanna come here?
Hi.
ಇಲ್ಲ.
ಅವಿ ಉಗುಳ್ಬೇಡ ಪ್ಲೀಸ್, ನೀನ್ ಕಿರಿಕ್ತದ ನಿನ್ ಜೊತೆ ಹಾಯ್ ಹೇಳಕ್ಕೆ.
ಏನು?
ಹತ್ರ ಹೋಗು, ಹತ್ರ ಹೋಗು, ಹತ್ರ ಹೋಗು.
ಆ!
ಏನು?
ಏನಂದ್ರೆ
ಆ, ಈಗ ಬಂದ್ವಿ ನಾವು ಅಕ್ವೇರಿಯಮಿಂದ. ಇದು ಒಂದು ಹೊಸ ಅಪಾರ್ಟ್ಮೆಂಟ್ ಎಂಟ್ರೆನ್ಸ್ ಈ ರೀತಿ ಇದೆ ನಮ್ಮದು, ತೋರ್ಸೋಣ ಅಂತ just.
ಇವಾಗ
No, it doesn't work that way, right?
ಆಟ ಆಡ್ತಾ ಇತ್ತಂತೆ ಇಲ್ಲಿ.
ಮೆಲ್ಲ ಮಾತಾಡು. And that's our room. ಯಾರೋ ಸ್ಮೋಕ್ ಮಾಡಿದ್ದಾರೆ. ಈಗ ಬಂದ ತಕ್ಷಣವೇ without a break next action ಶುರು ಮಾಡ್ಕೊಂಡು ಬಿಡಬೇಕು. ಸೊ ಆ ಮೂಂಗ್ ದಾಲ್ನ ಏನು ನಾನು ನೆನೆ ಹಾಕಿಟ್ಟಿದ್ದೆ, ಈಗ ಅದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಬ್ಯಾಟರ್ ರೆಡಿ ಇದೆ. ಈ ಕಡೆ ಎಲ್ಲ ಟಾಪಿಂಗ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಏನು ಟಾಪಿಂಗ್ಸ್ ನಿಮ್ಗೆ ಇಷ್ಟ ಆಗಿರುತ್ತೆ, ನಿಮ್ಮ ಚಾಯ್ಸ್ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ನಾನು red capsicum, green capsicum, corn, ಒಂದು ಸ್ವಲ್ಪ ಟೊಮೆಟೊ ಆ್ಯಂಡ್ ಆನಿಯನ್ಸ್ ಉದ್ದುದ್ದಾಗಿ ಹೆಚ್ಕೊಂಡಿರೋದು.
ಆಮೇಲೆ ಈ ಕಡೆ ಚೀಸ್ ಚೀಸ್ ಒಂಚೂರು ಕಡಿಮೆ ಇದೆ, ಅದಕ್ಕೆ ನಾನು ಮಯೋನೀಸ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಹೇಳೋದಾದರೆ hot chilli sauce, mayonnaise, pizza sauce, tomato sauce ಲಾಸ್ಟಲ್ಲಿ ಹಾಕ್ತೀನಿ. ಆಮೇಲೆ ಒರಿಗ್ಯಾನೋ, ಬಟರ್ ಒಂಚೂರು ಸ್ಟಾರ್ಟಿಂಗಲ್ಲಿ ತಿರುವು ಹಾಕಿದಾಗ ಮೇಲೆ ಲೆಪ್ಸಕ್ ಲೆಪ್ಸಕ್ಕೋಸ್ಕರ. ಆ್ಯಂಡ್ ಇದು ಚೀಸ್. ಹೆಂಚು ಕಾದಿದೆ. ಈಗ ಇದನ್ನು ಹಾಕ್ಬಿಟ್ಟು ರೌಂಡ್ ಈ ಥರ ತುಂಬ ತೆಳುವಾಗಿ ಮಾಡಬಾರ್ದು, ಒಂಚೂರು ದಪ್ಪನೇ ಇರಲಿ ಆ ವಿಡಿಯೋದಲ್ಲಿ ಹೇಳಿದ ಪ್ರಕಾರ. So I'm just following the same thing.
ಹೊಸೆ ಮಾಡ್ತಾ ಇದ್ದಲ್ಲಮ್ಮ.
ಈಗ ಒಂದು ಟೂ ಮಿನಿಟ್ಸ್ ಅದನ್ನು ಹಾಗೆ ಬಿಟ್ಟು ತಿರುವು ಹಾಕ್ತಾ ಇದ್ದೀನಿ. ಈಗ ನಾನು ಎಣ್ಣೆ ಏನೂ ಹಾಕಿಲ್ಲ ಫಸ್ಟ್ ಟೈಮು. ಸೊ ಈ ಥರ ಆದಮೇಲೆ ಒಂದು ಚೂರು ಸಣ್ಣಕ್ಕೆ ಹಾಕ್ಬಿಟ್ಟು ಫಸ್ಟು ಬಟರ್ನ ಲೇಪಿಸ್ತಾ ಇದ್ದೀನಿ.
ಆಮೇಲೆ
ಆ ಕಾರ್ನ್ ಮೇಲೆ ಇಟ್ಟಿದೆ, ಸೊ ಕಾರ್ನ್ ಕಾಣಿಸ್ತಾ ಇದೆ ನಿಮಗೀಗ.
ಅದು ಬಿಸಿ ಸಾಸ್ ಅಮ್ಮ ಅಲ್ಲಮ್ಮ, ಅದು ಯಜಮಾನ್ದದು.
ಪಿಜ್ಜಾ ಸಾಸ್, ಈಗ ಸಾಸ್, ಚಿಲ್ಲಿ ಸಾಸ್ ಕೂಡ ಹಾಕ್ತಾ ಇದ್ದೀನಿ ಒಂದು ಚೂರು ನಂಗಂತ. ಪಾಪುಗೆ ಚಿಲ್ಲಿ ಸಾಸ್ ಹಾಕ್ಲಿಕ್ಕಿಲ್ಲ, ಮೋಸ್ಟ್ಲಿ ತಿಂತಾನೆ ಅವನು ಆದರೂ, ಬಟ್ ಆಲ್ರೆಡಿ ನಾನು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸೊ ಚೂರು ಚೀಸ್ನ ಇವಾಗಲೇ ಹಾಕ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಚೀಸ್ ಒಂದು ಚೂರು ಕಡಿಮೆ ಬೀಳ್ಬೋದು ನನಗೆ. ಚೀಸ್ ಕಡಿಮೆ ಆಗಿರೋದ್ರಿಂದ ಒಂದು ಚೂರು ಮಯೋನೀಸ್ನ ಹಾಕ್ತಾ ಇದ್ದೀನಿ.
ಇಸಿ ಥರ ಬರುತ್ತೆ
ಚೂರು ರಾಮ.
ಇದಾಗೆ.
ಆಮೇಲೆ ಒಂದು ಸ್ವಲ್ಪ
ಈಗ ಎಲ್ಲ ವೆಜ್ಜಸ್ನ ಇಡ್ತಾ ಹೋಗೋದು. ನಾನು ಬೇಗ ಒಂಚೂರು ಬೇಗನೆ ಇಡಬೇಕಿತ್ತ ಅಂತ.
ಯಾಕಂದ್ರೆ ಯಾಕಂದ್ರೆ ಇದೆಲ್ಲ ಹೆಲ್ದಿ ಅಲ್ಲವಲ್ಲ, ಚೀಸು ಮೈನೀಸು.
ಮಯೋನೀಸ್ ಒಂದು ಹೆಲ್ದಿ ಅಲ್ಲ ಕಣೋ, ಹೆಲ್ದಿ ಮಯೋನೀಸ್ ಕೂಡ ಮಾಡ್ಬೋದು ಮನೆಯಲ್ಲಿ.
ಅಮ್ಮ, ಹೆಲ್ದಿ ಮೈನೂಸ್ ಮಾಡ್ಬೇಕಂದ್ರೆ ಮೈನೂಸ್ ಹೆಂಗ್ ಮಾಡೋದು ಗೊತ್ತಾ?
ಆ್ಯಂಡ್ ಕಾರ್ನ್,
ಮೊಸರು ಮತ್ತೆ ಇದು.
ಸಾರಿ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಿದೆ, ನನ್ನ ಮಗನೂ ಎಳಿತಾ ಇದ್ದಾನೆ ಇಲ್ಲಿ. Onions, it's already looking like a pizza. So ಮೇಲೆ ಆರಿಗ್ಯಾನನ ಸ್ಪ್ರಿಂಕಲ್ ಮಾಡ್ತಿದ್ದೀನಿ,
ಆಮೇಲೆ ಒಂದು ಒಂದು
ಸಾಕನ್ಸುತ್ತೆ ಅಲ್ವಾ?
ಸಾಕು.
ನಾನು ಲಿಡ್ನ ಕ್ಲೋಸ್ ಮಾಡಿದ್ದೀನಿ ಟೂ ಮಿನಿಟ್ಸ್ಗೋಸ್ಕರ, because so that ಅದು ಚೀಸು ಎಲ್ಲ it all glue to the pizza ಅಂತ ಹೇಳಿ.
ತರಕಾರಿ.
ಆ್ಯಕ್ಚುಲಿ ನಾನು ಇನ್ನು ಒಂದು ಮಿಸ್ಟೇಕ್ ಏನು ಮಾಡಿದೆ ಅಂದರೆ ಅದನ್ನೆಲ್ಲ ಫ್ರೈ ಮಾಡಬೇಕಾಗಿತ್ತು ಎಲ್ಲ ವೆಜ್ಜಸ್ನ. ಹಂಗೆ ರಾನೇ ಹಾಕ್ಬಿಟ್ಟಿದ್ದೀನಿ, ಬಟ್ it's okay, healthy ಇರುತ್ತೆ. ಬಟ್ ಆ ಆ್ಯಕ್ಚುಲ್ ಪಿಜ್ಜಾ ಟೇಸ್ಟ್ ಸಿಗಬೇಕು ಅಂತ ಹೇಳಿದ್ರೆ you need to fry it out. ಒಂಚೂರು ಆ ಕಡೆ ಈ ಕಡೆ ಆಗಿದೆ, ಫುಲ್ ರೌಂಡ್ ಆಗಿಲ್ಲ, ಬಟ್ ಟೇಸ್ಟ್ ನೋಡಿ ಹೇಳ್ತೀವಿ. ಆ್ಯಂಡ್ ಫಸ್ಟ್ ಟೇಸ್ಟ್ ಇವನಿಗೆ ಕೊಡೋಣ, ಬಟ್ ಅದಕ್ಕಿಂತ ಮುಂಚೆ ಕಟ್ ಮಾಡ್ತೀನಿ.
ಈಗ ನೀನು
ಸೊ ಈ ಥರ ಕಾಣಿಸ್ತಾ ಇದೆ ಪಿಜ್ಜಾಸ್. ನೋಡೋಕ್ಕೇನೋ ಒಂಚೂರಾದರೂ ಪಿಜ್ಜಾ ಥರ ಕಾಣ್ತಾ ಇದೆ, ಬಟ್ ಟೇಸ್ಟ್ ಹೆಂಗಾಗಿದೆ ಅಂತ ನೋಡೋಣ.
ಆದರೆ ಆದರೆ ಸಾಸ್ ಹಾಕಿಲ್ಲ ಮೇಲೆ ನಮ್ಮಮ್ಮ.
ಸಾಸ್ ಹಾಕ್ಲಾ ನಾನು? ಬೇಕಾ ನೀನು ತಿಂತೀಯಾ?
ಯಾ ಖಾರ ಸಾಸ್.
ಯೂಶ್ವಲಿ ಟೊಮೆಟೊ ಕೆಚಪ್ ತಿನ್ನಲ್ಲ, ಬಟ್ ಕೇಳ್ದ, ಸೊ ಸೈಡಿಗೆ ಹಾಕಿರ್ತೀನಿ, ಇಷ್ಟ ಆದರೆ ಎತ್ಕೊಂಡು ತಿನ್ನಲಿ ಅಂತ. ಬಿಸಿ ಇದೆಯಾ ಏನೋ ಅಂತ ಫಸ್ಟ್ ಕೂತ್ಕೊಂಡು ನೀನು settle down, you settle down. Let me let me feed you let me feed you
ಬಿಸಿಲ ಮಾಮ್ ಇದೆ. Okay, feed.
You can feed yourself.
Yes.
Okay, tell me frankly, is it good or no? ಖಾರ ಇದೆಯಾ?
Good, good.
Does it taste like pizza or it taste like chapati?
No. ಇಷ್ಟ ಇಷ್ಟ ಖಾರ.
ಖಾರ ಚೆನ್ನಾಗಿಲ್ವಾ? ಇನ್ನೊಂದು ಮಾಡ್ಕೊಡ್ತೀನಿ ತಡಿ, ಖಾರ ತೆಗೆದು. ಸಾರಿ ಸಾರಿ, ಅವನಿಗೆ ಫಸ್ಟ್ ಮಾಡ್ಕೊಟ್ಟಿದ್ನಲ್ಲ ಅದೇ ತಿನ್ನಿಸಿದೆ, ಅವನಿಗೆ ಖಾರ ಹಾಕಿದ್ದಲ್ಲ. ಸೊ ಇವಾಗ ನಾನು ವಿತೌಟ್ ಖಾರ ಮಾಡ್ಕೊಡ್ತೀನಿ ಅವನಿಗೆ. ಚೆನ್ನಾಗಿದೆಯಾ ಕಂದ?
ಹ್ಞೂ
ಸೊ ಈಗ ನಾನು ಟೇಸ್ಟ್ ಮಾಡೋ ಟೈಮ್ ನೋಡೋಣ. ಓ,
ಹ್ಞೂ
ಅದನ್ನು ಫ್ರೈ ಮಾಡಬೇಕಿತ್ತು, ವೆಜ್ಜಸ್ ಎಲ್ಲ ಫ್ರೈ ಮಾಡಿದರೆ ಚೆನ್ನಾಗಿ ಅಂಟ್ಕೊಂಡಿರೋದು.
ಚೆನ್ನಾಗಿದೆ. ಈ ಫ್ಯಾಮಿಲಿ ಹತ್ರ. ಓಕೆ ಓಕೆನಾ?
No, it's really good. I am not lying, it's really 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 good. ಕೆಲವರಿಗೆ
ಅವ್ರಂತ ನಿಮಗೆ
ಡೌಟ್ ಇರ್ಬೋದು, ಅದು ಮೂಂಗ್ ದಾಳಿಂದ ಮಾಡಿರೋದ್ರಿಂದ, ಹೆಸರು ಹೆಸರು ಕಾಳಲ್ವ, ಹೆಸರು ಕಾಳಿಂದ, ಹೆಸರು ಬೇಳೆ, ಸಾರಿ ಹೆಸರು ಬೇಳೆಯಿಂದ ಮಾಡಿರೋದ್ರಿಂದ ಟೇಸ್ಟ್ ಬೇರೆ ಥರ ಇರುತ್ತೆ ಅಂದರೆ. ಬಟ್ ಮೇಲೆ ಟಾಪಿಂಗ್ಸು ಒಂದು exact toppings like oregano, pizza sauce ಎಲ್ಲ ಹಾಕಿರೋದ್ರಿಂದ you will not notice it much. But You can have it. ಏನೋ ಕ್ರೇವಿಂಗ್ ಆಗ್ತಾ ಇದೆ, ಮನೇಲಿ ಮಾಡ್ಬೋದು, ತುಂಬ ಟೈಮು ತೊಗೊಳ್ಳಲ್ಲ. Of course soak ಮಾಡಬೇಕಾಗುತ್ತೆ and healthy also, like you said, protein rich pizza ಇದು.
Healthy.
Definitely you can try.
It's not healthy one.
Time ಕೂಡ ಜಾಸ್ತಿ ತಗೊಳ್ಳಲ್ಲ.
It's not unhealthy. It's healthy, mom. Not unhealthy. Mm.
Loving it. I am honestly loving it.
Bye. Hi. Mm.
ಖಾರ ಹೋಗುತ್ತೆ.
ಖಾರ ಇಲ್ಲ.
ಅಕ್ವೇರಿಯಂ ಹೇಗಿತ್ತು? Which one did you like the most?
Penguin.
Penguin like the most? Shark?
Shark ಇಲ್ಲೈತಮ್ಮ, ಸಣ್ಣ ಸಣ್ಣ ಶಾರ್ಕ್ ಇಷ್ಟ ಇದೆ ನನಗೆ.
ದೊಡ್ಡದೇ ಇತ್ತಲ್ಲೋ. You didn't like the penguin uh, most. You liked um, that part where you just stepping on the floor and some sparkle used to come. You like that part a lot, right?
Which which one?
You jump, no?
Well,
You jump and some light comes on the floor.
I like that.
ಹ್ಞೂ, ಚಲ್ಕೋಬೇಡ, ಬಗ್ಗಿತೀನಿ.
Mm.
ಸೊ ಈಗ ನಾನು ಬಟರಲ್ಲೇ ಎಲ್ಲ ಹುರ್ಕೊಂಡು ಬಿಡ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಸೊ ಇನ್ನೊಂದು ಮಾಡಿದೆ ನಾನು, ಫ್ರೈಸ್ ಎಲ್ಲ ಮಾಡಿಬಿಟ್ಟು ಈಗ ಸಪ್ರೇಟಾಗಿ ಎರಡು ಪೀಸ್ ಮೇಲೆ ಚಿಲ್ಲಿ ಸಾಸ್ ಹಾಕಿದ್ದೀನಿ, ಚಿಲ್ಲಿ ಸಾಸ್.
ಎಲ್ಲವನ್ನು ಏನೋ ಹೇಳ್ತಾ ಇದ್ದಾರೆ ನಮ್ಮಮ್ಮ. ಸರಿ ಸರಿ ತಡಿ.
ಆ್ಯಂಡ್ ಇದಕ್ಕೆ ಹಾಕಿಲ್ಲ, ಅವ್ನು ಖಾರ ಆಗಬಾರ್ದು ಅಂತ. And now let's ask him how it is ಅಂತ.
ಅಮರಿ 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 ಅಮರಿ.
Let me taste this. Let me taste.
My first, no first meat.
ನಾನು ನಾನು ಕೊಡ್ತೀನಿ, ಚಲ್ಕೋತಿ ಅದಕ್ಕೆ ಒಂದು ಸತಿ ನೋಡು.
ನಿನಗೂ ಮೈನಸ್ ಐತೆ.
ಹ್ಞೂ, ನೋಡು.
ಹಿಂಗಿದೆ.
ಫಸ್ಟ್ನೇ ಚೆನ್ನಾಗಿತ್ತಾ, ಈಗ ಚೆನ್ನಾಗಿತ್ತಾ ಹೇಳು.
ಅದು ಖಾರ ಇತ್ತು, ಇದು ಚೆನ್ನಾಗಿದೆ.
ಹೌದಾ?
ಹಿಂಗಾಗಿದೆ. ಹೆಂಗೆ ಹೆಂಗೆ ಗೊತ್ತಾ? ಹೆಂಗೆ ಗೊತ್ತಾ? ನನ್ನ ಹೊಟ್ಟೆ ನೋಡಿ.
ಹೆಂಗಾಗಿದೆ? ಏನು ಹಂಗಂದ್ರೆ?
ಕರ್ಕೊಂಡು
ಚಲ್ಕೋಬೇಡ, ಚಲ್ಕೋಬೇಡ.
ಒಂಥರ ಹಳ್ಳಿ ಬಿಸಿ ಅನಿಸ್ತಾ.
ಹೇಗಾಗಿದೆ? ನಾನು ಇನ್ನೊಂದು ರೆಸಿಪಿನೂ ಹೇಳ್ತೀನಿ ಅಂತ ಹೇಳಿದೆ, ಬಟ್ ಈಗಾಗಲೇ ವಿಡಿಯೋ ತುಂಬಾ ಲೆಂದಿ ಆಗಿದೆ. ಸೊ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಇಡ್ಲಿ ತೋರಿಸ್ತಾ ಇದ್ದೀನಿ, ಆಲ್ರೆಡಿ ರೆಡಿ ಆಗಿದೆ. ನಾಳೆ ತಿಂಡಿಗೆ ಕೂಡ ಇದೆ, ಲಂಚ್ ಬಾಕ್ಸ್ ಕೂಡ ಇದೆ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ you all take care, please stay tuned. Thank you, bye.